ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
Center of two coconut. Bed number eight.
ಸರಿ,
Bed number eight.
ನಿಮ್ಮ ಈಗ ಚಿತ್ರದಲ್ಲಿರುವಂತ ಆ ಮೊದಲನೇ ಬೆಡ್ ಅಲ್ಲಿ ಇದೆಯಲ್ಲ,
In the center of the two coconut,
ಬೆಡ್ ನಂಬರ್ ಒಂದರ ಆ, ಎರಡು ತೆಂಗಿನ ಸಸಿಗಳ ಮಧ್ಯದಲ್ಲಿ
there is a black color mark, yes mark.
ಒಂದು ಕಪ್ಪು ಕಪ್ಪು ಬಣ್ಣದ ಟಿಕ್ ಮಾರ್ಕ್ ಅಥವಾ ಎಸ್ ಅಂತ ಹಾಕಿರುವಂತ ಟಿಕ್ ಮಾರ್ಕಿನ ಗುರುತಿದೆ.
Hai?
ಕಾಣಿಸ್ತಿದ್ಯಾ?
Huh?
ಸಿಕ್ತಾ?
Yes or not? Okay. There we have to dibble the seed, Bijamrut treated seed of drumstick, local drumstick.
ಎರಡು ತೆಂಗಿನ ಸಸಿಗಳ ಮಧ್ಯೆ, ಅಂದ್ರೆ ಮೂವತ್ತೆರಡು ಅಡಿಗಳ ನಡುವೆ ಕರೆಕ್ಟ್ ಆಗಿ ಹದಿನಾರು ಅಡಿಗೆ ಗುರುತು ಮಾಡಿರುವಂತ ಕಪ್ಪು ಬಣ್ಣದಲ್ಲಿ ಅಲ್ಲಿ ನೀವು ನುಗ್ಗೆ ಸಸಿ, ಸ್ಥಳೀಯವಾಗಿ ಸಿಕ್ಕಿರುವಂತ ನುಗ್ಗೆ ಬೀಜವನ್ನ ಜೀವಾಮೃತದಲ್ಲಿ ಎದ್ದಿ ಅದನ್ನ ನುಗ್ಗೆ ಸಸಿಯ ಬೀಜವನ್ನ ಅಲ್ಲಿ ಹಾಕಬೇಕು.
Local drumstick. Okay.
ಸ್ಥಳೀಯವಾಗಿ ಸಿಕ್ಕುವಂತ ನುಗ್ಗೆ.
Okay. In between coconut and nugge, this star symbol.
ತೆಂಗು ಮತ್ತೆ ನುಗ್ಗೆ ಮಧ್ಯದಲ್ಲಿ ನಕ್ಷತ್ರದ ಒಂದು
है स्टार चिन्ह है,
ನಕ್ಷತ್ರ ಚಿಹ್ನೆ ಇದೆ, ಕಾಣಿಸ್ತಿದ್ಯಾ?
हाँ, वहां अडिके लगाना है। प्लांट सीडलिंग ऑफ अडिके, areca nut.
ಅಲ್ಲಿ ಅಡಿಕೆಯ ಸಸಿಯನ್ನ ಹಾಕಿ ಅಥವಾ ಅಡಿಕೆ ಬೀಜವನ್ನ ಹಾಕಿ, ಅದು ಕೂಡ ಜೀವಾಮೃತ ಬೀಜಾಮೃತದಲ್ಲಿ ಅದ್ದಿ ಹಾಕ್ಬೇಕು.
If possible, you select local areca nut.
ಸಾಧ್ಯವಾದಷ್ಟು ಸ್ಥಳೀಯವಾದಂತ ಅಡಿಕೆಯನ್ನ ಹಾಕಿ, ನಾಟಿ ಅಡಿಕೆ ಅಂತೀವಲ್ಲ ಅದು. ನುಗ್ಗೆ ಮತ್ತೆ ತೆಂಗಿನ ಮಧ್ಯೆ ಅಂದ್ರೆ ಎಂಟಡಿಗೆ ಒಂದು ಅಂತರ ಬೀಳ್ತದೆ. ಮೂವತ್ತೆರಡು ಅಡಿ ಇದೆ, ಚೂರು ಮೂವತ್ತಾರು ಅಡಿ ಇದೆ. ಮೂವತ್ತಾರು ಅಡಿ ಮಧ್ಯಕ್ಕೆ ನಾವ್ ಎರಡರ ಮಧ್ಯಕ್ಕೆ ಒಂದು ನುಗ್ಗೆ ಹಾಕಿದೀವಿ. ನುಗ್ಗೆ ಮತ್ತು ತೆಂಗಿನ ಮಧ್ಯಕ್ಕೆ.
You have a mobile, the screen,
ನಿನ್ನ ಹತ್ರ ಮೊಬೈಲ್ ಇದೆ, ಮೊಬೈಲ್ ಅಲ್ಲಿ ಚಿತ್ರ ಬಂದಿದೆ, ಚಿತ್ರದಲ್ಲಿ ತೆಗೆದು ನೋಡು. ನಾನು ಮತ್ತೆ ಮತ್ತೆ ಬರ್ದು ತೋರ್ಸೋದ್ರೆ ಡೂಪ್ಲಿಕೇಶನ್ ಆಫ್ ವರ್ಕ್ ಎಲ್ಲದಕ್ಕೂ ಬರೀಬೇಕಾಗುತ್ತೆ. ಅಲ್ಲಿದೆ ನೋಡುಮ, ತೆಗೆದು ನೋಡು. ಎಲ್ಲದೂ ಕೇಕ್ ವಾಕ್ ಬೇಡ, ಪ್ರಯತ್ನ ತಲೆ ಒಂದ್ ಸ್ವಲ್ಪ ಹಾಕೋದ್ರೊಳಗೆ ಇರ್ಲಿ ಪ್ರವೀಣ.
okay. In between coconut and areca nut, there is a green color symbol,
ತೆಂಗು ಮತ್ತೆ ಅಡಿಕೆ ಮಧ್ಯೆ ಒಂದು ಹಸಿರು ಕ ಹಸಿರು ಬಣ್ಣದ ಒಂದು ಚಿಹ್ನೆ ಇದೆ.
triangle symbol, green color. There we have to double the seed of Agaste, Agasse, Sesbania grandiflora,
ಅಡಿಕೆ ಮತ್ತು ತೆಂಗಿನ ಮಧ್ಯೆ ಅಗಸೆ ಗಿಡ.
Sesbania grandiflora, Augusta, Agasse. Say, write down.
ಅಗಸೆ ಯಾಕೆ ಬರ್ಕೊಳ್ಳಿ.
उनको नहीं देख पा रहे, उनको पूछो मोबाइल में देख रहे नहीं देख रहे।
ಎಲ್ಲರಿಗೂ ಸಿಕ್ಕಿದೆಯಲ್ವಾ ಮನೆಯಲ್ಲಿ? ಮೊಬೈಲ್ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ? ಎಲ್ಲ ಸಿಂಬಲ್ಗಳು ಗೊತ್ತಾಗ್ತಿದೆಯಲ್ವಾ? ಹಾ, ಸಬ್ಕೊ ಬರ್ಬೋರೆ.
ओके, Why Agase? Write down. Agastya plant is belong to Leguminosae family,
ಅಗಸೆ ಯಾಕೆ ಅಂತಂದ್ರೆ ಬರ್ಕೊಳ್ಳಿ, ಯಾಕೆ ಅಂದ್ರೆ ದ್ವಿದಳ ಧಾನ್ಯದ ಗುಂಪಿಗೆ ಅಥವಾ ಲೆಗುಮೆಸ್ ಫ್ಯಾಮಿಲಿಗೆ ಸೇರುವಂತ ಜಾತಿಯ ಗಿಡ ಆಗಿದ್ದು,
subfamily Papilionaceae,
sub family ಪ್ಯಾಪಿಲಿ ಪ್ಯಾಪಿಲಿನೋಸಿ, ಅದರ ಉಪ ಗುಂಪು ಪ್ಯಾಪಿಲಿನೋಸಿ ಉಪಜಾತಿ.
Papilionaceae, having the nodules on the root, nodules on the root,
ಆ ಅಗಸೆ ಗಿಡದ ಬೇರಿನಲ್ಲಿ ಗಂಟುಗಳಿದ್ದಾವೆ,
on the root there are nodules.
ಬೇರಿನ ಮೇಲೆ ಗಂಟಿದೆ.
In those nodules, nitrogen fixing bacteria, symbiotic rhizobium are resided.
ಆ ಗಂಟುಗಳಲ್ಲಿ ನೈಟ್ರೋಜನ್ ಫಿಕ್ಸೇಷನ್, ಸಾರಜನಕದ ಸಾರಜನಕವನ್ನ ಹಿಡಿದಿಟ್ಟುಕೊಳ್ಳುವಂತ ರೈಸೋಬಿಯಂ ರೈಸೋಬಿಯಂಗಳು ಇರ್ತದೆ.
Rhizobium bacteria, nitrogen fixing bacteria, symbiotic nitrogen fixing bacteria.
Symbiotic ಅಂದ್ರೆ ಸ್ನೇಹಮಯಿ ಅಥವಾ ಸ್ನೇಹಜೀವಿ ರೈಸೋ ರೈಸೋಬಿಯಂ ಬ್ಯಾಕ್ಟೀರಿಯಾಗಳು ಆ ಗಂಟಿನೊಳಗಿರ್ತವೆ.
We have discussed yesterday in detail.
ನಿನ್ನೆ ಅದ್ರ ಬಗ್ಗೆ ಅದ್ರ ಬಗ್ಗೆ ವಿವರಣವಾಗಿ ಹೇಳಿದ್ದೇನೆ, ನೆನ್ಪು ಮಾಡ್ಕೊಳ್ಳಿ.
And that bacteria absorb the nitrogen from the atmosphere and supply to the nearest plant, coconut, arecanut, and all others.
ಆ ಬೇರಿನಲ್ಲಿರುವಂತ ಸೂಕ್ಷ್ಮಾಣುಜೀವಿಗಳು ಅಥವಾ ಬ್ಯಾಕ್ಟೀರಿಯಾಗಳು ವಾತಾವರಣದಿಂದ ಸಾರಜನಕವನ್ನ ಅಥವಾ ನೈಟ್ರೋಜನ್ನ ಹೀರಿ ಬೇರೆ ಪಕ್ಕದ ಗಿಡಗಳಿಗೆ ಅಥವಾ ಪಕ್ಕದ ಗಿಡದ ಬೇರುಗಳಿಗೆ ಸರಬರಾಜು ಮಾಡುವಂತ ಕೆಲಸವನ್ನ ಮಾಡ್ತದೆ.
The green leaves of Agase and parts of the Agase are highly nutritional value and medicinal value.
ಅಗಸೆ ಗಿಡದ ಅಥವಾ ಮರದ ಹಸಿರೆಲೆಗಳು ತುಂಬಾ ಉತ್ಕೃಷ್ಟವಾದಂತ ಪೋಷಕಾಂಶಗಳನ್ನ ಅದು ಹೊಂದಿರುತ್ತೆ.
In Maharashtra, Gujarat, the flowers are utilizing for bhujia. Bhujia क्या बोलते हैं?
ಖಾರ. ಮಹಾರಾಷ್ಟ್ರ ಮತ್ತು ಗುಜರಾತ್ ಭಾಗದಲ್ಲಿ ಅಗಸೆಯ ಹೂವಿನಿಂದ
पकोड़े, पकोड़े, पकोड़ा, पकोड़ा,
ಬೋಂಡ ಮಾಡ್ತಿದ್ದಾರೆ. ಬೋಂಡ, ಪಕೋಡ,
पौष्टिक, न्यूट्रिशनल.
ಅಗಸೆಯ ಹೂವಿನಿಂದ ಮಹಾರಾಷ್ಟ್ರ ಮತ್ತು ಗುಜರಾತ್ ಭಾಗದ ಜನಗಳು ಅಲ್ಲಿ ಬೋಂಡ ಮಾಡ್ತಾ ಇದ್ದಾರೆ ಆಗ್ಲೇ ಅಷ್ಟು. ಏಕೆಂದ್ರೆ ಅದು ತುಂಬಾ ಉತ್ಕೃಷ್ಟವಾದಂತ ಆ, ಪೌಷ್ಟಿಕಾಂಶಗಳನ್ನ ಹೊಂದಿದೆ.
Specifically, who are the pregnant mata? Pregnant mata, they are feeding the green leaves as a curry, highly protection.
ಗರ್ಭಿಣಿ ಗರ್ಭಿಣಿಯಾಗಿರುವಂತಹ ಹೆಣ್ಣು ಮಕ್ಕಳಿಗೆ ತುಂಬಾ ಒಳ್ಳೆಯದು ಅಂತ ಹೇಳಿ ಇದನ್ನ ಬಳಸ್ತಾ ಇದ್ದಾರೆ ನಿರಂತರವಾಗಿ. ಅದು ಸೊಪ್ಪನ್ನ ಬಳಸ್ತಾ ಇದ್ದಾರೆ.
Tender, tender pots of Agasta is utilizing to prepare pickle, very tasty pickle.
ಅಗಸೆ ಮರದ ಚಿಗುರು, ಆ ಚಿಗುರಿನಿಂದ ಉಪ್ಪಿನಕಾಯಿ ಮಾಡ್ತಿರುವಂತದ್ದು, ಉಪ್ಪಿನಕಾಯಿನ ಮಾಡಿ ಬಳಸ್ತಾ ಇದ್ದಾರೆ. ತುಂಬಾ ಒಳ್ಳೆ ರುಚಿಕರವಾದಂತ ಉಪ್ಪಿನಕಾಯಿ ಆಗ್ತದೆ ಅದರಲ್ಲಿ.
One year after planting of the Agasta, one year after planting of the Agasta, one feet from the stem of the Agasta, you plant the cutting of the betel vine. Give the support, and that betel vine will climb on the stem of the Agasta.
ಅಗಸೆ ಸಸಿಯನ್ನ ನಾಟಿ ಮಾಡಿದಿ ನಾಟಿ ಮಾಡಿ ಒಂದು ವರ್ಷದ ನಂತರ ಅಗಸೆ ಗಿಡದ ಬುಡದ ಒಂದು ಅಡಿ ಅಂತರದಲ್ಲಿ ನೀವು ವೀಳ್ಯದೆಲೆ ಸಸಿಯನ್ನು ಅದರ ಪಕ್ಕದಲ್ಲಿ ನಾಟಿ ಮಾಡಬಹುದು, ಅದು ನಾಟಿ ಮಾಡಿ. ಅಗಸೆ ಸಸಿಯನ್ನ ಹಾಕಿ ಒಂದ್ ಒಂದು ವರ್ಷದ ನಂತರ ಒಂದು ವರ್ಷದ ನಂತರ ಅಗಸೆ ಗಿಡದ ಬುಡದ ಒಂದು ಅಡಿಯಿಂದ ಅಡಿಯಷ್ಟು ಸುತ್ತದಲ್ಲಿ ನೀವು ವೀಳ್ಯದೆಲೆಯ ಸಸಿಯನ್ನು ಹಾಕಿಕೊಂಡು ಬೆಳೆಸಬೇಕು.
Come on, what you have seen in Nashik, you, you don't count the number of the leaves of the betel vine. Itne batte on Agasta.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ನಿರ್ಮಲವಾದ ಮನವೇ ಕರ್ಪೂರದ ಆರತಿ.